ಹಿಂದೂ ಮುಸಲ್ಮಾನ್ ಮಾಡ್ತಾ ಇದಾರಲ್ಲ, ಅವ್ರ ಮೇಲೆ ಯಾಕೆ ಸುಮೋಟೋ ಕೇಸ್ ಇವತ್ತಿನವರೆಗೂ ರಿಜಿಸ್ಟರ್ ಆಗಲಿಲ್ಲ ಅನ್ನೋ ಪ್ರಶ್ನೆಯನ್ನ ನಾನು ಕೇಳ್ತಾ ಇದ್ದೀನಿ. ಅಂದ್ರೆ ಈ ವೀರೇಂದ್ರ ಜೈನ್ ನಕಲಿ ದೇವಮಾನವ, ಸಿಕ್ಕಾಪಟ್ಟೆ ದುಡ್ಡಿದೆ, ದೇವಸ್ಥಾನವನ್ನ ಕಂಟ್ರೋಲ್ ಮಾಡ್ತಾನೆ. ಅವನ ಹತ್ರ ರಾಷ್ಟ್ರಪತಿಗಳು ಬರ್ತಾರೆ, ಪ್ರಧಾನಮಂತ್ರಿಗಳು ಬರ್ತಾರೆ, ಮುಖ್ಯಮಂತ್ರಿಗಳು ಬರ್ತಾರೆ, ಹೋಮ್ ಮಿನಿಸ್ಟರ್ ಬಂದು ಕಾಲ್ ಬೀಳ್ತಾರೆ, ಜಡ್ಜಸ್ಗಳು, high court, supreme court ಜಡ್ಜಸ್ಗಳು ಬಂದು ಅವ್ನು ಕಾಲ್ ಬೀಳ್ತಾರೆ ಅಂತ ಹೇಳಿದ್ರೆ ಅವನು ಏನ್ ಮಾಡಿದ್ದ ಅದೇ ನಿಜನಾ? ಅವನೇನ್ ಕಾನೂನಿಗಿಂತ ದೊಡ್ಡವನ? ಅವನು ನಕಲಿ ದೇವಮಾನವ ವೀರೇಂದ್ರ ಜೈನ್. ಅವನ ತಮ್ಮ ನೂರಾರು ಕೊಲೆಗಳನ್ನ ಮಾಡಿದ, ನೂರಾರು ಹೆಣ್ಣು ಮಕ್ಕಳನ್ನ ಕೊಂದು ಕೊಲೆ ಮಾಡಿ ನೇತ್ರಾವತಿ ನದಿಯಲ್ಲಿ ಕಾಡಿನಲ್ಲಿ ಬಿಸಾಕಿದ್ದಾನೆ. ಅದರ ಸಾಕ್ಷಿ ನನ್ನ ಹತ್ರ ಇದೆ. ಸುಳ್ಳು ಮಾತಾಡ್ತಾ ಇದ್ರೆ ನನಗೆ ಅರೆಸ್ಟ್ ಮಾಡ್ಕೊಂಡು ಹೋಗ್ಲಿ. ನಾನು ತಪ್ಪು ಮಾತಾಡ್ತಾ ಇದ್ರೆ, ನಾನು ದಾಖಲೆ ಸಾಕ್ಷಿಗಳನ್ನ ಕೊಡದೆ ಹೋದ್ರೆ ಫಸ್ಟ್ ನನ್ನನ್ನು ಅರೆಸ್ಟ್ ಮಾಡಿ ಅಂತ ಸರ್ಕಾರ ಕೇಳ್ತಾ ಇದ್ದೀನಿ. ನಾನು ಬೊಗಳೆ ಬಿಡ್ತಾ ಇಲ್ಲ. ಇಲ್ಲಿವರೆಗೆ ನಾವು ಹೇಳಿದ್ದು ಬರೀ 10%, 10%. ಇನ್ನೂ ಎಲ್ಲವೂ ಇದೆ ಎಲ್ಲ.